ಪ್ರತಿದಿನ ಒಂದು ಸೇಬು ಹಣ್ಣನ್ನು ಸೇವನೆ ಮಾಡೋದ್ರಿಂದ ಆಸ್ಪತ್ರೆಯಿಂದನೇ ದೂರ ಉಳಿಬೋದು. ಅಷ್ಟು ಒಂದು ಔಷಧಿಯ ಗುಣಗಳನ್ನು ಒಳಗೊಂಡಿರುವಂಥ ಹಣ್ಣು ಇದು ಅಂತಲೇ ಹೇಳ್ಬೋದು. ಈ ಒಂದು ಹಣ್ಣನ್ನು ಅಪ್ಪಿ ತಪ್ಪಿಯೂ ನಾವು ಈ ರೀತಿಯಾಗಿ ತಿಂತಾ ಬರೋದ್ರಿಂದ ಇದು ನಮ್ಮ ಪ್ರಾಣಕ್ಕೆ ಅಪಾಯವನ್ನು ತಂದೊಡ್ಡುತ್ತೆ. ಹಾಗಾದರೆ ಇದನ್ನು ಯಾವ ರೀತಿಯಾಗಿ ಸೇವನೆ ಮಾಡಬೇಕು, ಇದರಿಂದ ಏನೆಲ್ಲ ಉಪಯೋಗ ನಮ್ಮ ದೇಹಕ್ಕಿದೆ, ಜೊತೆಗೆ ಇದರಿಂದ ಏನೆಲ್ಲ ಆಪತ್ತು ನಮ್ಮ ದೇಹಕ್ಕೆ ಆಗುತ್ತೆ ಅಂಥೇಳಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇಂಥ ಒಂದು ಒಳ್ಳೆ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ತಲುಪತ್ತೆ. ಪ್ರತಿದಿನ ಒಂದು ಸೇಬು ಹಣ್ಣನ್ನು ಸೇವನೆ ಮಾಡೋದ್ರಿಂದ ಆಸ್ಪತ್ರೆಯಿಂದನೇ ದೂರ ಉಳಿಬೋದು. ಅಷ್ಟು ಒಂದು ಔಷಧಿಯ ಗುಣವನ್ನು ಒಳಗೊಂಡಿರುವಂಥ ಒಂದು ಫ್ರೂಟು ಈ ಒಂದು ಸೇಬು ಹಣ್ಣು ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ನಮ್ಮ ದೇಹದಲ್ಲಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಇನ್ನು ಈ ಒಂದು ಸೇಬುವಿನಲ್ಲಿ ಜೀವಸತ್ವಗಳು ಹೆಚ್ಚಾಗಿರುತ್ತೆ, ಫೈಬರ್ ತುಂಬ ಹೇರಳವಾಗಿರುತ್ತೆ. ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋದ್ರಿಂದ ರೋಗಗಳು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಮಲಬದ್ಧತೆ, ಅಜೀರ್ಣ ಸಮಸ್ಯೆ, ಗ್ಲೂಕೋಸ್ನ ಕೊರತೆ, ಮಧುಮೇಹ ಹೀಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಸೇಬು ಹಣ್ಣನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಎಲ್ಲರೂ ಕೂಡ ಸೇವನೆ ಮಾಡ್ಬೋದು. ಇದು ದೇಹದ ಆರೋಗ್ಯವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ಇಂಥ ಒಂದು ಸೇಬುವಿನ ಜೊತೆಗೆ ಇರುವಂಥ ಆ ಒಂದು ಬೀಜ ಏನಿರುತ್ತೆ ಒಳಗಡೆ, ಸೇಬು ಹಣ್ಣಿನ ಒಳಗಡೆ ಆ ಒಂದು ಬೀಜವನ್ನು ನಾವು ಅಪ್ಪಿ ತಪ್ಪಿಯೂ ಸೇವನೆ ಮಾಡ್ತಾ ಹೋದರೆ ಇದು ನಮ್ಮ ಪ್ರಾಣಕ್ಕೆ ಅಪಾಯವನ್ನು ತಂದೊಡ್ಡತ್ತೆ. ಈ ಒಂದು ಹಣ್ಣಿನ ಬೀಜಗಳಲ್ಲಿ ಅಮಿಗ್ಲಾಡಿನ್ ಅನ್ನುವಂಥ ಒಂದು ವಿಷವನ್ನು ಇದು ಒಳಗೊಂಡಿರುತ್ತೆ. ಅಪ್ಪಿತಪ್ಪಿಯೂ ಸೇಬಿನ ಬೀಜಗಳು ನಮ್ಮ ದೇಹವನ್ನು ಪ್ರವೇಶಿಸಿದಾಗ ಈ ಒಂದು ಅಮಿಗ್ಲಾಡಿನ್ ಅನ್ನುವಂಥ ಒಂದು ಸಂಯುಕ್ತ ಏನಿರುತ್ತೆ ಇದು ಸೈನೈಡು ಮತ್ತು ಸಕ್ಕರೆ ಅಂಶವನ್ನು ಒಳಗೊಂಡಿರುತ್ತೆ. ಇದು ನಮ್ಮ ದೇಹವನ್ನು ಪ್ರವೇಶಿಸಿದ ನಂತರ ಅದು ಹೈಡ್ರೋಜನ್ ಸೈನೈಡ್ ಆಗಿ ಬದಲಾವಣೆ ಆಗುತ್ತೆ. ಇದು ನಮ್ಮ ಆರೋಗ್ಯವನ್ನು ಹಾಳು ಮಾಡೋದಲ್ಲದೆ ಇದು ಮನುಷ್ಯನ ಸಾವಿಗೂ ಕೂಡ ಇದು ಕಾರಣ ಆಗುತ್ತೆ. ಇನ್ನು ಸಾಕಷ್ಟು ಜನ ಸೇಬು ಹಣ್ಣನ್ನು ಸೇವನೆ ಮಾಡುವಂಥ ಸಮಯದಲ್ಲಿ ಬೀಜಗಳೊಟ್ಟಿಗೆ ಅದನ್ನು ಸೇವನೆ ಮಾಡ್ತಾರೆ. ಇದರಿಂದ ಇದು ನಮ್ಮ ದೇಹದ ಜೀವಕೋಶಗಳಿಗೆ ಆಮ್ಲಜನಕ ತಲುಪದಂತೆ ತಡೆಯುತ್ತೆ. ಇದರಿಂದ ವ್ಯಕ್ತಿ ಕೆಲವೇ ನಿಮಿಷಗಳಲ್ಲಿ ಸಾಯುತ್ತಾನೆ. ಅಂದರೆ ಒಬ್ಬ ಮನುಷ್ಯನ ದೇಹ 200 ಹಣ್ಣಿನ ಬೀಜ ದೇಹ ಸೇರಿದ್ರೆ ಅದು ಹೃದಯ ಮತ್ತು ಮೆದುಳಿಗೆ ಇದು ತೊಂದರೆಯನ್ನು, ಹಾನಿಯನ್ನು ಉಂಟು ಮಾಡುತ್ತೆ. ಒಂದು ಹಣ್ಣಿನ ಬೀಜ ಅಥವಾ ಒಂದು ಬೀಜದಿಂದ ಖಂಡಿತವಾಗ್ಲೂ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆದರೆ ಅದು ಅತಿಯಾದರೆ ಖಂಡಿತವಾಗ್ಲೂ ಅಪಾಯ ಕಟ್ಟಿಟ್ಟ ಬುತ್ತಿ.
ಇನ್ನು ಸ್ವಲ್ಪ ಪ್ರಮಾಣದ ಈ ಒಂದು ಅಮಿಗ್ಲಾಡಿನ್ ಅನ್ನುವಂಥ ಒಂದು ಸೈನೈಡು ನಮ್ಮ ದೇಹವನ್ನು ಸೇರಿದಾಗ ಮನುಷ್ಯನಲ್ಲಿ ವಾಂತಿ, ಹೊಟ್ಟೆ ನೋವು, ದೌರ್ಬಲ್ಯ, ಸೆಳೆತ, ಮೂರ್ಛೆ ಹೋಗುವಂಥ ಗುಣಲಕ್ಷಣಗಳು ಉಂಟಾಗುತ್ತೆ. ಇನ್ನು ಹೆಚ್ಚು ಈ ಒಂದು ಅಮಿಗ್ಲಾಡಿನ್ ಅನ್ನುವಂಥ ಒಂದು ಸೈನೈಡ್ ನಮ್ಮ ದೇಹವನ್ನು ಸೇರಿದಾಗ ಇದು ಹೃದಯ ಸಂಬಂಧಿ ತೊಂದರೆ ಆಗುವಂಥದ್ದು, ಮೆದುಳು ಕೆಲಸವನ್ನು ನಿಲ್ಲಿಸುವಂಥದ್ದು, ಮನುಷ್ಯ ಕೋಮಾ ಕೂಡ ಹೋಗ್ಬೋದು ಅಥವಾ ಸಾವು ಕೂಡ ಸಂಭವಿಸಲು ಕಾರಣವಾಗುತ್ತೆ. ಈ ಒಂದು ಸೈನೈಡು ಸೇಬುವಿನ ಜೊತೆಗೆ ಆಫ್ರಿಕಾ ಚೆರ್ರಿ, ಪೀಚ್ ಮತ್ತು ಪ್ಲಮ್ ಹಣ್ಣಿನ ಬೀಜಗಳಲ್ಲಿ ಕಂಡುಬರುತ್ತೆ. ಅದಕ್ಕೋಸ್ಕರನೇ ಈ ಒಂದು ಹಣ್ಣುಗಳನ್ನು ಸೇವನೆ ಮಾಡುವಂಥ ಸಮಯದಲ್ಲಿ ಇದರ ಬೀಜಗಳು ನಮ್ಮ ದೇಹವನ್ನು ಸೇರದಂತೆ ನೋಡ್ಕೊಳ್ಬೇಕು. ಈ ಒಂದು ಸೇಬು ಹಣ್ಣು ಎಷ್ಟು ಒಂದು ಉತ್ತಮ ಗುಣಗಳನ್ನು ಒಳಗೊಂಡಿದೆಯೋ ಅಷ್ಟೇ ಪ್ರಮಾಣದಲ್ಲಿ ಅದರ ಬೀಜಗಳು ವಿಷಕಾರಿ ಅಂಶವನ್ನು ಒಳಗೊಂಡಿದೆ. ಇದು ನಮ್ಮ ದೇಹವನ್ನು ಸೇರಿದ್ರೆ ಖಂಡಿತವಾಗ್ಲೂ ನಮ್ಮ ಜೀವಕ್ಕೆ ಆಪತ್ತನ್ನು ತರುತ್ತೆ ಅಂತಲೇ ಹೇಳ್ಬೋದು. ಸೇಬು ಹಣ್ಣನ್ನು ಸೇವನೆ ಮಾಡುವಂಥ ಸಮಯದಲ್ಲಿ ತುಂಬಾ ಗಮನವಹಿಸಿ ಅದರ ಬೀಜಗಳನ್ನು ತೆಗೆದು ಹಾಕಿ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಸೇಬು ಹಣ್ಣಿನಿಂದ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗವನ್ನು ಒಳಗೊಂಡಿದೆಯೋ ಅಷ್ಟೇ ಪ್ರಮಾಣದಲ್ಲಿ ನಾವು ಸ್ವಲ್ಪ ಎಚ್ಚರ ತಪ್ಪಿ ಆ ಒಂದು ಬೀಜಗಳನ್ನು ಸೇವನೆ ಮಾಡಿದರೆ ಅಷ್ಟೇ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಹಾನಿಯನ್ನು ಕೂಡ ಅದು ಉಂಟು ಮಾಡುತ್ತೆ. ಇನ್ನು ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.